ನಮಸ್ಕಾರ ವೀಕ್ಷಕರೇ, ಅಹಿಂದ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಮನೆ ಮನೆಗೆ ಪೊಲೀಸರು ಭೇಟಿ ನೀಡಿ ಜನರ ಸಮಸ್ಯೆ ಕೇಳಲು ಮುಂದಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮ ಮತ್ತು ತಾಳಿಕೋಟೆ ತಾಲೂಕಿನ ಗ್ರಾಮದ ಜನರ ಜೊತೆ ಮಾತನಾಡಿದ ಪೊಲೀಸರು ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಸಾರ್ವಜನಿಕರು ಸಮಸ್ಯೆಗಳ ಸುರಿಮಳೆಗೈದಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಹಿಂದ ನ್ಯೂಸ್. ನಮಸ್ಕಾರ. ಮಾನ್ಯ ಗೃಹ ಸಚಿವರು ಆಯೋಜಿಸಿದ್ದ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮ ಮತ್ತು ತಾಳಿಕೋಟೆ ತಾಲೂಕಿನ ಗ್ರಾಮದಲ್ಲಿ ನಡೆಯಿತು. ಕಲಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್ ಇವರ ನೇತೃತ್ವದಲ್ಲಿ ಪೊಲೀಸ್ ಪೇದೆ ಶಿವಶಂಕರ್ ಅಳಿಸಾಗರ ಅವರು ಮನೆ ಮನೆಗೆ ತೆರಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ವಿಚಾರಿಸಿದರು. ಇಲ್ಲಿನ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡರು. ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ, ಓಟು ಪಡೆದಾದ ನಂತರ ಈ ಕಡೆ ತಿರುಗಿಯೂ ನೋಡಲ್ಲ. ಕುಡಿಯೋ ನೀರಾಗಲಿ, ವಾಸ ಮಾಡಲು ಒಂದು ಒಳ್ಳೆಯ ಮನೆಯಾಗಲಿ, ಚರಂಡಿ ವ್ಯವಸ್ಥೆಯಾಗಲಿ, ರಸ್ತೆಯಲ್ಲಿ ಏನು ಮಾಡಿದ್ದಾರೆ? ಗ್ರಾಮ ಪಂಚಾಯಿತಿಯವರಿಗೆ ಹೇಳಿ ಹೇಳಿ ಬೇಸರ ಆಗಿದೆ ಸರ್ ಎಂದು ಅಲ್ಲಿನ ಹಿರಿಯ ನಾಗರಿಕರ ನೋವಿನ ಮಾತು. ಈ ಗ್ರಾಮದ ಸಮಸ್ಯೆಗಳು ಒಂದಾ ಎರಡಾ ಕೇಳಿ ಇಲ್ಲಿನ ಸ್ಥಳೀಯರ ಮಾತಲ್ಲಿ. ಈ ಸಂದರ್ಭದಲ್ಲಿ ಕಲಗೇರಿ ಗ್ರಾಮ ವಾರ್ಡ್ನ ಸದಸ್ಯರನ್ನು ಕರೆದು ಸಾರ್ವಜನಿಕರು ಯಾವುದೇ ಕೆಲಸಗಳು ಆಗಿಲ್ಲ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ ಎಂದು ಪೊಲೀಸ್ ಸದಸ್ಯರನ್ನು ಕೇಳಿದರು. ಅದಕ್ಕೆ ಉತ್ತರವಾಗಿ 6ನೇ ವಾರ್ಡ್ನ ಸದಸ್ಯರಾದ ವಿಶ್ವನಾಥ್ ರಾಠೋಡ್ ಇನ್ನು 2 ತಿಂಗಳಲ್ಲಿ ಇಲ್ಲಿನ ಸಮಸ್ಯೆಯನ್ನು ಬಗೆಹರಿಸಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಬಿಎಂ ಮನಗೂಳಿ, ವಿಜಯಪುರ ಜಿಲ್ಲೆ.
ಇದು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಅಂತೇಳಿ ಮಾನ್ಯ ಗೃಹ ಸಚಿವ ಪರಮೇಶ್ವರ್ ಸಾಹೇಬರದು ಯೋಜನೆ ರೀ. ಅದ್ರ ಸಲುವಾಗಿ ನಾವು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಕುರಿತು ಬಂದಿದ್ದೆವು. ನಿಮ್ಮ ಏನು ಸಮಸ್ಯೆ ಅದಾವ ಹೇಳ್ರಿ, ನಾವು ಮೇಲಾಧಿಕಾರಿಗಳು ತಿಳಿಸ್ತೀವಿ.
ಆಯ್ತು ರೀ, ನಮ್ಮದು ಸಮಸ್ಯೆ ಏನಾಯ್ತು ರೀ, ಈಗ ಸದ್ಯ ನಮ್ಗೆ ಇಲ್ಲಿ ಇರುವುದು, ಇಲ್ಲಿ ಬಂದು ಇದು ಕ್ಯಾಂಪ್ದಾಗ ನಾವು ಇದ್ದಿದ್ದೇವೆ ರೀ. ಇದ್ದೇದಕ್ಕೆ ಈಗ ಸದ್ಯ ಯಾರೂ ನಮ್ಗೆ ಇಲೆಕ್ಷನ್ದಾಗನು ಬರ್ತಾರ, ಅದು ಮಾಡ್ತಾರ, ಏನೂ ಮಾಡಿಲ್ರಿ ನಮ್ಗೆ.
ಸುಮ್ಮ ಹೋಟ್ ಹಾಕಾಸಿ ಹೋಗಿ ಬಿಡ್ತಾರ.
ಯಾರು ಸುಮ್ಮ ಹೋಟ್ ಹಾಕ್ತಾರ ನಮ್ಗೆ, ನಿಮ್ಗೆ ಮನೆ ಮಾಡ್ತೇವು ಹಂಗೆ ಮಾಡ್ತೇವು ಅಂತ ಅತ್ತಾರೆ. ಬರೇ ಅದೇ ಅದೇ ಇದು ಕೊಡ್ತಾರೆ ನನ್ಗೆ. ಒಟ್ಟು ನಮ್ಗೆ ಏನು ಮಾಡ್ಯಾರಿ, ನಮಗೆ ಬೆಂಬಲ ಏನೂ ಮಾಡಿಲ್ರಿ ಇಲ್ಲಿ. ನಾವು ಹ್ಯಾಂಗೆ ಮಾಡಬೇಕು, ನಮಗೇನು ಊರಾಗ ಜಾಗ ಇಲ್ರಿ, ಅಡವ್ಯಾಗ ಜಮೀನು ಇಲ್ರಿ, ಏನು ನಾವು ಹ್ಯಾಂಗೆ ಮಾಡಬೇಕು, ಹ್ಯಾಂಗೆ ಬದುಕಬೇಕು, ಅದಕ್ಕೆ ನಮ್ಗೆ ಬೇಕ್ರಿ.
ಈ 30 ವರ್ಷ ಆಯ್ತು ಬಂದು ಇಲ್ಲಿ.
ಈಗ ಈ ಪತ್ರೆ ಶೆಡ್ ಹೊಡ್ಕೊಂಡು ಎಷ್ಟು ದಿನ ನಾವು ಇರ್ಬೇಕ್ರಿ ಸರ, ಅದು ಬೇಕು. ಕುಡಿಯಾಕ ನಮ್ಗೆ ಇಲ್ಲಿ ಒಂದು ಬೋರ್ ಹಾಕಿ ಕೊಟ್ಟಿಲ್ರಿ, ನಮಗೆ ಒಂದು ಚರಂಡಿನ ಮಾಡಿಲ್ಲ, ನಮ್ಗೆ ಒಂದು ರೋಡ್ನು ಮಾಡಿ ಕೊಟ್ಟಿಲ್ಲ, ಒಂದು ಕರೆಂಟ್ ಬಿಲ್ ಹಾಕಿಲ್ಲ.
ಓಟ್ ಹಾಕಸ್ಲಾಕ ಸುಂಬ
ಆಯ್ತು, ಈಗ ನಿಮ್ಮ ಸಮಸ್ಯೆಗಳು ನಮ್ಮ ಮೇಲಾಧಿಕಾರಿಗಳು ತಿಳಿಸ್ತೀವ್ರಿ.
ನಿಮ್ದು ಏನಾರ ವೈಯಕ್ತಿಕ ಪ್ರಾಬ್ಲಮ್ ಇದ್ರೆ ಹೇಳ್ರಿ. ಇಲ್ಲ ಏನಾರ ಗಟ್ಟರದ ಯಾರ್ಯಾರ ಸಮಸ್ಯೆ, ಮನೆಯಂದವ್ರ ಜಗಳ ಎಲ್ಲಿ?
ಗಟರ ಅಲ್ಲಿ ಜರ ರಿಪೇರಿ ಆದ್ರಿ ಸರ್ ಇಲ್ಲಿ. ಇಲ್ಲಿ ಹಿಂದ್ರಿ.
ನಿಮ್ಮ ಮನೆಯಿಂದ
ಹ್ಞೂ, ನಮ್ಮ ಅಣ್ಣವ್ರ ಮನೆ ಹಿಂದೆ ಆದ್ರಿ.
ನೀವು ಲಾಸ್ಟಿಗೆ ನಿಮ್ಮ ಮನೆ ಹೆಸರು ಬರ್ಸಿ ಯಾವ ಪ್ರಾಬ್ಲಮ್ ಅನ್ನೋದು ಹೇಳ್ರಿ, ನಾ ಬರ್ಕೊಂಡು ಹೋಗಿ PDO ಅವ್ರಿಗೆ ಹೇಳ್ತೀನಿ.
ಹಾ, ಬಂದೆ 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 ಇರು.
ಏನೇ ಪ್ರಾಬ್ಲಮ್ ಇದ್ರು ಬರ್ರಿ ಸ್ಟೇಷನ್ ಬರ್ರಿ.
ಹೇಳಿ ಹೇಳಿ ಇದು ಮುಗೀತ, ನಾಳೆ ಆಗ್ಬಿಡು.
97 94 04.
ವೈರಲ್ ಜಗ್ಗದ ಕರೆಂಟ್ ಇಲ್ಲ LC ತೋತಾರ ಮತ್ತೆ ಲಗ್ನ ಅಂದ.
ಏ ಬಿಡ್ರಿ, ಒಟ್ ನೋಡ್ರಿ, ಮಾಡ್ಕೊಡ್ತಂದ್ರ ಮುಗ್ದೈತಲ್ಲ, ಮಾಡ್ಕೊಡ್ತಂದ್ರ ಮುಗ್ದೈತಿ. ಅಲ್ಲ ಅಲ್ಲ, ನಿಮ್ಮ ಮೆಂಬರ್ ಕರ್ಸಿನಿ, ನಿಮ್ಮೂರ್ನವ್ರ ಯಾರ ಮಾಡ್ಕೊಡ್ತಂದ್ರ ಮಾಡ್ಕೊಡ್ಲಿಲ್ಲ ಅಂದ್ರೆ ನೀವು ಸ್ಟೇಷನ್ ಬರ್ರಿ, ನಾ ಮತ್ತೆ ಕರ್ಸಿ ಹೇಳ್ತೀನಿ. ಏ ಹೇಳಪ್ಪ, ಆಗಲೇ ಯಾರ ಹೇಳ್ತಿದ್ರಲ್ಲ, ಏನ್ ಸಮಸ್ಯೆ?
ನಾನೇ ಹೇಳಕತ್ತೇನೆ.
ಹಾ, ಏನ್ ಸಮಸ್ಯೆ?
ಅದು ಹನುಮಂತ ದೇವ್ರ ಗುಡಿ ಬಲ್ಲಿ ನೀರು ಹೋಗ್ಲಾಕತ್ತಾರ್ರಿ, ಮುಡ್ಚಟ್ ನೀರು ರೀ ಅದು. ಅದು ಗಟ್ರ ಆಗ್ಬೇಕ್ರಿ. ಅದು ಒಂದ್ರಿ ಅಲ್ಲಿ ಅಂದ್ರೆ ಇದು ಆಗ್ಯದ ಅದನ್ನ.
ಆಲ್ರೆಡಿ 40 ಲಕ್ಷ ರೂಪಾಯಿದು ಸಿಸಿ ರೋಡ್ ಹಾಕಿವಿ. ಗ್ರಾಮ ಪಂಚಾಯತಿ ಲೆವೆಲ್ದಾಗ ಸಿಸಿ ರೋಡ್ ಆಗಂಗಿಲ್ಲ, ಯಾಕಂದ್ರೆ ಅನುದಾನ ಇಲ್ಲ. ಶಾಸಕರ ಅನುದಾನದಾಗ ಆಲ್ರೆಡಿ ಕ್ರಿಯೋಜನದಾಗ ಬರ್ಸೀನಿ. ತಾಂಬ್ಲು ಹೊಸ್ನು ಮಾಟಾಡೋ ಮನೆಯಿಂದ ಹಂಗೆ ಸ್ಟೇಟ್ ಆಗಿ ಈ ರೋಡ್ ಬರ್ಸೀನಿ. 40 ಲಕ್ಷ ರೂಪಾಯಿ ಐತಿ ಆಲ್ರೆಡಿ. ಶಾಸಕರು ಏನೈತಿ ಕ್ರಿಯೋಜನ ಇಟ್ಕೊಂಡಾರ. ಇದು ಚರಂಡಿ ಆಗ್ಬೇಕಪ್ಪ ಅಂದ್ರೆ ಪಂಚಾಯತಿ ಒಳಗ ಚರಂಡಿ ಅನುದಾನ ಇಲ್ಲ. ತಂಡ ಅಭಿವೃದ್ಧಿ ನಿಗಮದಾಗ 10 ಲಕ್ಷ ರೂಪಾಯಿದು ಒನ್ ವೇ ಸಿಸಿ ರೋಡ್ ಇಟ್ಟೀನಿ, ಇದು ಚರಂಡಿ ಇಟ್ಟೀನಿ. ಅದು ಏನೈತಿ ಅಪ್ರೂವಲ್ ಆಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಮತ್ತು ಆ ನೀರು ಆ ಕಡೆ ಹೋಗ್ಬಾರ್ದಪ್ಪ ಅಂದ್ರೆ ನಾಳೆನೇ JCB ತರ್ತೀನಿ. ತಂಡದಾಗ ಮುಂದೆ ಕೇಸಿನ ನೀರು ಆ ಕಡೆ ಬಿಡ್ಬೇಕು, ನೀವು ಬಿಡಿಸ್ಕೋರಿ. ಯಾಕಂದ್ರೆ ತಂಡದಾಗ ಯಾರ ಕೆಲಸ ಮಾಡ್ಬೇಕಾದ್ರೆ ತಕರಾರು ಮಾಡೋದು ಬೇಡ. ಯಾಕಂದ್ರೆ ತಕರಾರು ಮಾಡಬಾರ್ದು, ಎಲ್ಲಾರು ನಮ್ಮವ್ರು ಇರ್ತಾರ. ನಾವೇನ್ ಮಾಡ್ಬೇಕು, ನಮ್ ಕೆಲಸ ನಾವು ಕರೆಕ್ಟ್ ಮಾಡ್ಕೋಬೇಕು. ನೀವ್ ಏನಂತೀರಿ, ನೀವು ನಾಳೆ ತೊಗೊಂಬಂದ್ ನಾಳೆ ತೊಗೊಂಬರ್ತೀನಿ. ಯಾಕಂದ್ರೆ ಆಲ್ರೆಡಿ ಒಮ್ಮೆ ಸಮಸ್ಯೆ ಆಗಿತ್ತು.
ಹೇಳ್ ಬರೇ ಗಟ್ಟ ಹೊಡೆದು ಉಪಯೋಗ ಇಲ್ಲ, ಅದಕ್ಕೆ ಬಾಂಧಕಾಮ ಆಗ್ಬೇಕಲ್ಲ.
ಆ ನೀರ್ ಹಾ, ಯಾಕಂದ್ರೆ ಬಾಂಧ ಕಡೆಯಿಂದ ಅನುದಾನ ಸರ್ಕಾರ ಕಡೆ ಅಪ್ರೂವಲ್ ಬರ್ಬೇಕು, ಸರ್ಕಾರ ಕಡೆಯಿಂದ ಅಪ್ರೂವಲ್ ಆಗ್ಬರ್ಬೇಕು, ಆಗ್ಬಿಡ್ಬೇಕು.
ಗಟ್ಟಾದಾಗ ಹೆಂಗ ಬರೇ ಬರೇ ತೆಗಿ ಹೊಡೆದ. ನಾ ಮೆಂಬರ್ ಕರ್ಸೇನಿ ಈಗ, ನಿಮ್ ಸಮಸ್ಯೆಗಳು ಕೇಳಿ ಬಗೆಹರಿಸ್ಕೊಳ್ರಿ.
ಇಲ್ರಿ, ನಾವೇನ್ ಅನ್ಲಕತ್ತೀವ್ರಿ, ಸಮಸ್ಯೆ ಏನೂ ಇಲ್ಲ.
ಅದಕ್ಕೆ ಬಾಂಧಕಾಮ
ಹನುಮಂತ ದೇವ್ರ ಗುಡಿ ಬಲ್ಲಿ ನೀರು ಬರಬಾರ್ದು.
ಆಯ್ತು, ಅದೊಂದು ಅದು ಮಾಡ್ಕೊಡ್ರಿ ಅವ್ರಿಗೆ. ಯಾಕಲ್ಲ.